ಆತ್ಮೀಯ ಎಲ್ಲ N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಅಧ್ಯಾಯ ಹದಿನೇಳು ಗುಪ್ತರ ಹಾಗೂ ವರ್ಧನರು. ಈ ಒಂದು ಅಧ್ಯಾಯದಲ್ಲಿ ಈ ಹಿಂದೆ ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ, ಈ ಅಧ್ಯಾಯದ ಮೇಲೆ ಗರಿಷ್ಠ ಏನೆಲ್ಲ ಪ್ರಶ್ನೆ ಕೇಳೋಕ್ಕೆ ಸಾಧ್ಯತೆ ಐತೆ ಅನ್ನೋದನ್ನು ನೋಡಿಕೊಂಡು ಮ್ಯಾಕ್ಸಿಮಮ್ ಎಲ್ಲ ಪಾಯಿಂಟನ್ನು ಕವರ್ ಮಾಡಿಕೊಂಡು ಒಂದು ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಯನ್ನು ರಚಿಸಿದ್ವಿ. ಭಾಳಷ್ಟು ಹೆಲ್ಪ್ ಆಗುತ್ತೆ ನಿಮಗೆ ಎನ್ ಎಮ್ ಎಸ್ ಪರೀಕ್ಷೆಗೆ. ಈಗ ಒಂದೊಂದಾಗಿ ಪ್ರಶ್ನೆ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಇದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೇಳಿದಂಥ ಪ್ರಶ್ನೆ. ಎ, ಸಮುದ್ರಗುಪ್ತನು ಕೇವಲ ಕ್ಷತ್ರಿಯನಷ್ಟೇ ಅಲ್ಲ, ಮಹಾಕವಿ ಹಾಗೂ ಸಂಗೀತ ಪ್ರಿಯ ಆಗಿದ್ದನು. ಇವನ ಸಂಗೀತದ ಬಗೆಗಿನ ವ್ಯಾಮೋಹವು ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರುವ ಚಿತ್ರದ ಮೂಲಕ ವ್ಯಕ್ತವಾಗಿದೆ. ನೋಡಿ, ಇಲ್ಲಿ ಎರಡೂ ಹೇಳಿಕೆಗಳು ಕೂಡ ಸಮುದ್ರಗುಪ್ತನಿಗೆ ಸಂಬಂಧಪಟ್ಟಂತೆ ಸರಿ ಇದೆ. ಎ ಮತ್ತು ಬಿ ಎರಡೂ ಸರಿ ಇರೋದ್ರಿಂದ ಎ ಮತ್ತು ಬಿ ಎರಡೂ ಸರಿ, ಆಪ್ಷನ್ ಎ ಕರೆಕ್ಟ್ ಆಗ್ತದೆ. ಆಪ್ಷನ್ ಎ ಎ ಮತ್ತು ಬಿ ಎರಡು ಸರಿ, ಆಪ್ಷನ್ ಎ ಕರೆಕ್ಟ್. ಮುಂದಿನ ಪ್ರಶ್ನೆ ನೋಡೋಣ. ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯಲ್ಪಟ್ಟವರು. ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲೊಳಗೆ ಕೇಳಿದ್ದು. ಪೈಥಾಗೊರಸ್, ಥೇಲ್ಸ್, ಅನಾಕ್ಸಿಮೆಂಡರ್, ಹಿಪ್ಪೋಕ್ರೆಟಿಸ್. ಸರಿ ಉತ್ತರ ಯಾವುದಂದ್ರೆ ಹಿಪ್ಪೋಕ್ರೆಟಿಸನ್ನು ನಾವು ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಆಪ್ಷನ್ ಡಿ ಹಿಪ್ಪೋಕ್ರೆಟಿಸ್ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಗುಪ್ತ ಶಕೆ ಯಾವಾಗ ಪ್ರಾರಂಭವಾಯಿತು? ಗುಪ್ತ ಶಕೆ ಯಾವಾಗ ಪ್ರಾರಂಭ ಆಯಿತು ಅಂದ್ರೆ ಗುಪ್ತ ಶಕೆ ಯಾವಾಗ ಪ್ರಾರಂಭ ಆಯಿತು? ಆಪ್ಷನ್ ಡಿ ಸಾಶ ತ್ರೀ ಟ್ವೆಂಟಿ ಮುನ್ನೂರ ಇಪ್ಪತ್ತರಲ್ಲಿ ಪ್ರಾರಂಭ ಆಯಿತು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಯಾವ ಗುಪ್ತ ದೊರೆಯು ತನ್ನನ್ನು ಮಹಾರಾಜಾಧಿರಾಜ ಎಂದು ಕರೆಸಿಕೊಂಡನು? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ ಅಂತ ಇದೆ. ಯಾವುದು ಸರಿ ಉತ್ತರ ಅಂದ್ರೆ ಆಪ್ಷನ್ ಎ ಮೊದಲನೇ ಚಂದ್ರಗುಪ್ತ ತನ್ನನ್ನು ಮಹಾರಾಜಾಧಿರಾಜ ಅಂತೇಳಿ ಕರೆಸ್ಕೊತಾನೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಗುಪ್ತ ಶಕೆಯು ಯಾರಿಂದ ಪ್ರಾರಂಭವಾಯಿತು? ಗುಪ್ತ ಶಕೆ ಮುನ್ನೂರ ಇಪ್ಪತ್ತರಲ್ಲಿ ಶುರುವಾಯಿತು ಅಂತ ಹೇಳಿದ್ವಿ. ಅದು ಎಲ್ಲಿ ಯಾರಿಂದ ಪ್ರಾರಂಭವಾಯಿತು ಅಂತ ಕೇಳಿದರೆ ಮೊದಲನೇ ಚಂದ್ರಗುಪ್ತನಿಂದ ಪ್ರಾರಂಭವಾಯಿತು. ಆಪ್ಷನ್ ಎ ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಕುತುಬ್ ಮಿನಾರ್ ಎಲ್ಲಿದೆ? ಕುತುಬ್ ಮಿನಾರ್ ಎಲ್ಲಿದೆ? ಆಗ್ರಾ, ದೆಹಲಿ, ಫತೇಪುರ್ ಸಿಕ್ರಿ, ಸಾರನಾಥ್ ಅಂತ ಐತಿ. ಸರಿ ಉತ್ತರ ಯಾವುದಂದ್ರೆ ಕುತುಬ್ ಮಿನಾರ್ ಇರೋದು ದೆಹಲಿ ಒಳಗೆ ಐತಿ ಕುತುಬ್ ಮಿನಾರ್. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕಾಳಿದಾಸನು ಈ ಕೆಳಗಿನ ಯಾವ ರಾಜರ ಕಾಲದಲ್ಲಿ ಇದ್ದನು? ಮೊದಲನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಚಂದ್ರಗುಪ್ತ. ಸರಿ ಉತ್ತರ ಯಾವುದಂದ್ರೆ ಕಾಳಿದಾಸನು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇದ್ದ. ಹಾಗಾಗಿ ಆಪ್ಷನ್ ಬಿ ಎರಡನೇ ಚಂದ್ರಗುಪ್ತ ಸರಿ. ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಕಾಳಿದಾಸ ಅನ್ನುವಂಥ ಕವಿ ಇದ್ದ.
ಎಂಟನೇ ಪ್ರಶ್ನೆ, ಜಗತ್ತಿನ ಶ್ರೇಷ್ಠ ನಾಟಕಗಳಲ್ಲಿ ಒಂದಾದ ಅಭಿಜ್ಞಾನ ಶಾಕುಂತಲೆ ನಾಟಕದ ಕರ್ತೃ ಯಾರು? ಅಭಿಜ್ಞಾನ ಶಾಕುಂತಲೆ ಅನ್ನುವಂಥ ನಾಟಕವನ್ನು ರಚಿಸಿದವರು ಯಾರಂತ ಕೇಳಿದಾರೆ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಕಾಳಿದಾಸ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ವಿಕ್ರಮಾದಿತ್ಯ ಎಂಬ ಬಿರುದು ಹೊಂದಿದ್ದ ಗುಪ್ತ ದೊರೆ ಯಾರು? ನೋಡ್ರಿ, ಯಾವ ಸರಿ ಉತ್ತರ ಆಗುತ್ತಾ? ಕಾಳಿದಾಸ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಮೊದಲನೇ ಚಂದ್ರಗುಪ್ತ. ಸರಿ ಉತ್ತರ ಯಾವುದಂದ್ರೆ ಎರಡನೇ ಚಂದ್ರಗುಪ್ತ. ಯಾಕಂದ್ರೆ ಎರಡನೇ ಚಂದ್ರಗುಪ್ತ ಏನು ಮಾಡ್ತಾನಂದ್ರೆ ಸಮುದ್ರಗುಪ್ತ ನಂತರ ಭಾಳಷ್ಟು ಸಾಮ್ರಾಜ್ಯ ವಿಸ್ತಾರ ಮಾಡ್ತಾನೆ. ಭಾರತದ ಅನೇಕ ರಾಜರುಗಳ ಜೊತೆಗೆ ಮದುವೆ ಮೂಲಕ ಸಂಬಂಧವನ್ನು ಬೆಳೆಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. ಹಾಗಾಗಿ ಅವನಿಗೆ ವಿಕ್ರಮಾದಿತ್ಯ ಅಂತೇಳಿ ಬಿರುದು ಬಂದಿರ್ತೈತಿ. ಆಪ್ಷನ್ ಬಿ ಎರಡನೇ ಚಂದ್ರಗುಪ್ತ ವಿಕ್ರಮಾದಿತ್ಯ ಅನ್ನುವಂಥ ಬಿರುದನ್ನು ಹೊಂದಿರ್ತಾನೆ. ಆಯ್ಕೆ ಬಿ ಸರಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಯಾರ ದಾಳಿಯ ಕಾರಣದಿಂದಾಗಿ ಗುಪ್ತರ ಸಾಮ್ರಾಜ್ಯ ಪತನ ಕಂಡಿತು? ನಿರಂತರವಾಗಿ ದಾಳಿ ಮಾಡ್ತಾ ಇದ್ರು ಯಾರಂದ್ರೆ ಹೂಣರು. ಹೂಣರ ಸತತ ದಾಳಿಯಿಂದಾಗಿ ಗುಪ್ತರ ಸಾಮ್ರಾಜ್ಯ ಏನಕ್ಕೈತೆ ಅಂದ್ರೆ ಪತನ ಕಾಣ್ತೈತಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಹನ್ನೊಂದು, ಚರಕ ಸಂಹಿತೆ ಗ್ರಂಥ ರಚಿಸಿದವರು ಯಾರು ಅಂತ ಕೇಳಿದಾರೆ. ಚರಕ ಸಂಹಿತೆಯನ್ನು ಚರಕ ಅನ್ನುವಂಥ ಭಾರತೀಯ ಚರಕ ಅನ್ನುವಂಥ ವ್ಯಕ್ತಿ ಚರಕ ಸಂಹಿತೆಯನ್ನು ರಚಿಸಿದಾನ. ಆಪ್ಷನ್ ಎ ಸರಿ. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಕೃತಿ ಹಾಗೂ ಅವುಗಳನ್ನು ರಚಿಸಿದವರ ಬಗ್ಗೆ ಯಾವ ಹೇಳಿಕೆ ತಪ್ಪಾಗಿದೆ? ಪ್ರಶ್ನೆ ಸರಿಯಾಗಿ ಓದಬೇಕು, ತಪ್ಪಾಗಿದೆ ಅಂತ ಕೇಳಿದರೆ ಸರಿ ಇರೋದಲ್ಲ. ಆಪ್ಷನ್ ಎ ವರಾಹಮಿಹಿರ ಪಂಚಸಿದ್ಧಾಂತಿಕ. ಪಂಚಸಿದ್ಧಾಂತಿಕ ಅನ್ನುವಂಥ ಗ್ರಂಥವನ್ನು ವರಾಹಮಿಹಿರ ರಚಿಸಿದನ, ಸರಿ ಐತಿದು. ಬಾಣನ ಹರ್ಷಚರಿತೆ, ಹರ್ಷಚರಿತೆಯನ್ನು ಬಾಣ ಬರೆದಿದ್ದನ, ಅದು ಕೂಡ ಸರಿ ಇದೆ. ಶೂದ್ರಕ ಅನ್ನುವಂಥ ವ್ಯಕ್ತಿ ಮೃಚ್ಛಕಟಿಕವನ್ನು ಗ್ರಂಥ ಬರೆದಿದ್ದನ, ಇದು ಸರಿ ಇದೆ. ವಿಶಾಖದತ್ತ ಇಂಡಿಕಾ ಅಂತಿದೆ, ಇಂಡಿಕಾವನ್ನು ಬರೆದಿರೋರು ಮೆಗಾಸ್ತಾನಿಸ್, ಗ್ರೀಕ್ ದೇಶದವ. ವಿಶಾಖದತ್ತ ಬರೆದಿರೋದು ಯಾವುದಂದ್ರೆ ಮುದ್ರಾ ರಾಕ್ಷಸ ಅಂತೇಳಿ, ಹಾಗಾಗಿ ಇದು ತಪ್ಪಾಗಿದೆ. ತಪ್ಪಾಗಿರೋದು ಕೇಳಿದಾರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನು ಕರೀತಾರೆ? ನೋಡ್ರಿ, ಆಗಲೇ ಒಂದು ಪ್ರಶ್ನೆ ಇತ್ತು, ಜಗತ್ತಿನ ವೈದ್ಯಶಾಸ್ತ್ರ ಪಿತಾಮಹ ಅಂದ್ರೆ ಹಿಪೋಕ್ರಟಿಸ್ ಆಗುತ್ತೆ. ಜಸ್ಟ್ ಭಾರತಕ್ಕಷ್ಟ ಕನ್ಸಿಡರ್ ಮಾಡಿದ್ರೆ ನಾವು ಧನ್ವಂತರಿಯನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಧನ್ವಂತರಿ ಸರಿಯಾದ ಉತ್ತರ. ವರ್ಧನ ವಂಶದ ಸ್ಥಾಪಕರು ಯಾರು? ವರ್ಧನ ವಂಶದ ಸ್ಥಾಪಕರು ನೋಡ್ರಿ, ನೀವು ಇಲ್ಲಿ ಕ್ವಶನ್ ಕರೆಕ್ಟಾಗಿ ಓದಿ ಆಯ್ಕೆಯನ್ನು ಗುರುತಿಸ್ಬೇಕು. ಯಾಕಂದ್ರೆ ಹರ್ಷವರ್ಧನ ವರ್ಧನರಲ್ಲಿ ಅತ್ಯಂತ ಪ್ರಖ್ಯಾತಿ ಹೊಂದಿರೋದ್ರಿಂದ ಅವನೇ ಇರ್ಬೋದು ಅಂತೇಳಿ ನೀವು ಹರ್ಷವರ್ಧನ ಹಾಕಬಾರ್ದು. ವರ್ಧನ ವಂಶದ ಸ್ಥಾಪಕ ಯಾರಂದ್ರೆ ಆಪ್ಷನ್ ಬಿ ಪುಷ್ಯಭೂತಿ ವರ್ಧನ ವಂಶದ ಸ್ಥಾಪಕ.
ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ವರ್ಧನ ಮನೆತನದ ಪ್ರಸಿದ್ಧ ದೊರೆ ಯಾರು? ಈಗ ಬಂತು ನೋಡ್ರಿ, ವರ್ಧನ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಯಾವುದು ಅಂದ್ರೆ ಹರ್ಷವರ್ಧನ. ಉತ್ತರ ಭಾರತವನ್ನೆಲ್ಲ ಗೆದ್ದಿರ್ತಾನೆ ಹರ್ಷವರ್ಧನ, ಸರಿಯಾದ ಉತ್ತರ ಆಪ್ಷನ್ ಸಿ. ಹರ್ಷವರ್ಧನನು ಯಾವ ಧರ್ಮಕ್ಕೆ ಪ್ರಾಶಸ್ತ್ಯ ನೀಡಿದ್ದನು? ಹಿಂದೂ, ಜೈನ, ಬೌದ್ಧ, ಪಾರ್ಸಿ ಅಂತ ಐತಿ. ಹರ್ಷವರ್ಧನನು ಬೌದ್ಧ ಧರ್ಮಕ್ಕೆ ಪ್ರಾಶಸ್ತ್ಯವನ್ನು ನೀಡಿದ್ದನು, ಆಪ್ಷನ್ ಸಿ ಸರಿಯಾದ ಉತ್ತರ. ಹದಿನೇಳು, ವರ್ಧನರ ಕಾಲದಲ್ಲಿ ಅನುಸಂಧಾನಗಳನ್ನು ಮಾಡುವ ಅಧಿಕಾರಿಗಳಿಗೆ ಏನೆಂದು ಕರೆಯುತ್ತಿದ್ದರು? ಅನುಸಂಧಾನ ಮಾಡುವಂಥ ಅಧಿಕಾರಿಗಳಿಗೆ ಮಹಾಸಂಧಿ ವಿಗ್ರಹ ಅಂತೇಳಿ ಕರಿತಿದ್ರು. ಮಹಾಬಲಾಧಿಕೃತ ಅಂದ್ರೆ ಮಹಾಸೇನಾಪತಿ. ಹಾಗಾಗಿ ಇಲ್ಲಿ ಅನುಸಂಧಾನ ಮಾಡೋ ಅಧಿಕಾರಿಗಳು ಯಾರಂದ್ರೆ ಮಹಾಸಂಧಿ ವಿಗ್ರಹ ಅಂತೇಳಿ ಕರಿತಾ ಇದ್ರು ಅವ್ರಿಗೆ. Option A correct. ಹದಿನೆಂಟನೇ ಪ್ರಶ್ನೆ, ವರ್ಧನರ ಕಾಲದಲ್ಲಿದ್ದ ಬೌದ್ಧರ ವಿದ್ಯಾಕೇಂದ್ರ ಯಾವುದು ಅಂತ ಕೇಳಿದಾರೆ. ಕನೋಜ, ತಾಣೇಶ್ವರ, ಬಂಗಾಳ, ನಳಂದ. ವರ್ಧನರ ಕಾಲದಲ್ಲಿದ್ದ ಬೌದ್ಧರ ವಿದ್ಯಾಕೇಂದ್ರ ಆಪ್ಷನ್ ಡಿ ನಳಂದ, ನಳಂದ ವಿಶ್ವವಿದ್ಯಾಲಯ ಅಂತ ಕರೀತಾರೆ ಅದು, ಆಪ್ಷನ್ ಡಿ ಸರಿ. ಹತ್ತೊಂಬತ್ತನೇ ಪ್ರಶ್ನೆ, ಕೆಲವು ತಾಮ್ರ ಶಾಸನಗಳು, ಬಾಣನ ಹರ್ಷಚರಿತೆ ಹಾಗೂ ಚೀನಾದ ಪ್ರವಾಸಿ ಹುಯೆನ್ಸ್ತಾಂಗ್ನ ಬರವಣಿಗೆಗಳು ಈ ಕೆಳಗಿನ ಯಾವ ರಾಜಮನೆತನದ ಬಗ್ಗೆ ಬೆಳಕನ್ನು ಚೆಲ್ಲುತ್ತವೆ? ಅಂದ್ರೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾವೆ. ಗುಪ್ತರು, ವರ್ಧನರು, ಹೂಣರು, ಚಾಲುಕ್ಯರು. ವರ್ಧನರ ಬಗ್ಗೆ ಈ ತಾಮ್ರ ಶಾಸನಗಳು, ಹುಯೆನ್ಸ್ತಾಂಗ್ ಬರೆದಂಥ ಬರವಣಿಗೆಗಳು, ನೆಕ್ಸ್ಟ್ ಬಾಣನ ಹರ್ಷಚರಿತೆ, ಇವೆಲ್ಲವೂ ಕೂಡ ವರ್ಧನರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತವೆ. ಹಾಗಾಗಿ ವರ್ಧನರು ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಪ್ರಾಚೀನ ವಿದ್ಯಾಲಯದ ನೆಲೆಯಾಗಿ ಪ್ರಸಿದ್ಧ ಹೊಂದಿದ್ದ ನಳಂದ ವಿಶ್ವವಿದ್ಯಾಲಯ ಈಗಿನ ಯಾವ ರಾಜ್ಯದಲ್ಲಿದೆ? ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ದೆಹಲಿ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಎ ಬಿಹಾರದಲ್ಲಿ ನಳಂದ ವಿಶ್ವವಿದ್ಯಾಲಯ ಐತಿ, ಆಪ್ಷನ್ ಎ ಕರೆಕ್ಟ್. ಒಟ್ಟಾರೆಯಾಗಿ ನಾವು ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ ಮ್ಯಾಕ್ಸಿಮಮ್ ಏನೇನು ಕೇಳೋಕ್ಕೆ ಸಾಧ್ಯತೆ ಎಲ್ಲವನ್ನು ಕವರ್ ಮಾಡಿ ತೆಗೆದಿದ್ದೀವಿ. ಮತ್ತೊಂದು ಸಾರಿ ಈ ಪ್ರಶ್ನೆ ಓದಿದ ಮೇಲೆ ಮತ್ತೊಂದು ಪಾಠ ಓದಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತೈತಿ. ಇವಿಷ್ಟು ಅಂಶ ಗಮನದಲ್ಲಿಟ್ಕೊಂಡು ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕ ಗಳಿಸ್ರಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಮತ್ತೊಂದು ಸಮಾಜ ವಿಜ್ಞಾನದ ಪಾಠವನ್ನು ತೆಗೆದುಕೊಂಡು ಸಾಧ್ಯ ಆದಷ್ಟು ಭೂಗೋಳದ ಪಾಠವನ್ನು ತೆಗೆದುಕೊಂಡು ಬಹು ಆಯ್ಕೆ ಪ್ರಶ್ನೆಯನ್ನು ರಚಿಸುವ ಪ್ರಯತ್ನ ಮಾಡ್ತೇವೆ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.